ಆದರೂ ಕೂಡ ನಮಗೆ ಕೆಟ್ಟ ಯೋಚನೆಗಳು ಬರ್ತಾನೇ ಇದ್ದಾವೆ, ಬೇರೆಯವ್ರ ಮೇಲೆ ದ್ವೇಷ ಹಾಗೆ ಉಳಿತಾನೇ ಇದೆ. ಅದನ್ನು ಕಳ್ಕೊಳೋದು ಹೇಗೆ, ಇಮ್ಮಿಡಿಯೇಟಾಗಿ ಈ ಕಷ್ಟದಿಂದ ದೂರ ಆಗೋದು ಹೇಗೆ, ಈ ಭ್ರಮೆಯಿಂದ ದೂರ ಆಗೋದು ಹೇಗೆ ಅಂತ ಕೇಳ್ತಾಯಿದ್ರು. ನಮಸ್ಕಾರ, maya ಮುಕ್ತಿಗೆ ಸ್ವಾಗತ. ನಿನ್ನೆ ಆತ್ಮೀಯರೊಬ್ಬರು ನನಗೆ ಮೆಸೇಜ್ ಮಾಡಿದರು. ಈ ಹಿಂದೆ ನಾನು ಹೇಳಿದ್ದೆ, ನಾವೊಂದು ನಡೆದಾಡೋ ಪ್ರಾಜೆಕ್ಟರ್, ಸೊ ನಮ್ಮ ರಿಯಾಲಿಟಿನ ನಾವೇ ಕ್ರಿಯೇಟ್ ಮಾಡ್ತಾ ಇರೋದು ಅಂತ. ಅದನ್ನು ನೋಡಿ ಒಂದು ಕ್ವಶನ್ ಕೇಳಿದರು ಅವರು, ಸರ್ ನೀವು ಹೇಳಿದ್ದೆಲ್ಲ ಅರ್ಥ ಆಗಿದೆ, ಆದರೆ ನಮಗೆ ಪದೇ ಪದೇ ನೆಗೆಟಿವ್ ಥಾಟ್ಸ್ ಬರ್ತಾ ಇದೆ ಅಂತ, ಆ ನೆಗೆಟಿವ್ ಥಾಟ್ಸ್ನ ಹೇಗೆ ಸ್ಟಾಪ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಕೇಳ್ತಾಯಿದ್ರು. ಸರ್ ನನಗೆಲ್ಲ ಅರ್ಥ ಆಗ್ತಾ ಇದೆ, ಇದೆಲ್ಲ ಭ್ರಮೆ ಅಂತ, ಆದರೂ ಕೂಡ ನಮಗೆ ಕೆಟ್ಟ ಯೋಚನೆಗಳು ಬರ್ತಾನೇ ಇದ್ದಾವೆ, ಬೇರೆಯವ್ರ ಮೇಲೆ ದ್ವೇಷ ಹಾಗೆ ಉಳಿತಾನೇ ಇದೆ, ಅದನ್ನು ಕಳ್ಕೊಳೋದು ಹೇಗೆ, ಇಮ್ಮಿಡಿಯೇಟಾಗಿ ಈ ಕಷ್ಟದಿಂದ ದೂರ ಆಗೋದು ಹೇಗೆ, ಈ ಭ್ರಮೆಯಿಂದ ದೂರ ಆಗೋದು ಹೇಗೆ ಅಂತ ಕೇಳ್ತಾಯಿದ್ರು. ಸರಿ, ಈ ಜ್ಞಾನವನ್ನು ಹಂಚಬೇಕಾದ್ರೆ ಈ ಜ್ಞಾನ ಅರ್ಥ ಆದರೂ ಕೂಡ ಅದಕ್ಕೆ ನಮಗೆ ಪ್ರಾಕ್ಟೀಸ್ ಬೇಕಾಗುತ್ತೆ. ಯಾಕೆ ಅಂತಂದರೆ ಸುಮಾರು ವರ್ಷಗಳಿಂದ ನಾವು ಪ್ರೋಗ್ರಾಮ್ ಆಗ್ತಾ ಬಂದಿರ್ತೀವಿ. ಅಷ್ಟೇ ಅಲ್ಲ ಸ್ನೇಹಿತರೆ, ಒಂದು ಸ್ಟಡಿ ಪ್ರಕಾರ ಹೇಳ್ತಾರೆ ಹದಿನಾಲ್ಕು ಜನ್ರೇಷನ್ ಏನಿದೆ ನಮ್ಮ ಪೂರ್ವಜರು, ಅವ್ರ ಎಲ್ಲ ಗುಣಗಳು ನಮ್ಮ ಡಿ ಎನ್ ಎಲ್ ಬಂದಿರುತ್ತೆ ಅಂಥೇಳಿ. ಸೊ ಹಾಗಾಗಿ ಈ ಕೆಲವೊಂದು ರೂಟ್ ಲೆವೆಲ್ಲಿರುವಂಥ ಪ್ರೋಗ್ರಾಮ್ಸ್ನ ಅಳಿಸೋದು ಕಷ್ಟ. ಆದರೆ ಕಷ್ಟ ಅಂತಂದರೆ ಅಲ್ಲ, ಅದನ್ನು ಮನಸ್ಸು ಮಾಡಿದರೆ ಅದನ್ನು ಹೋಗಲಾಡಿಸ್ಬೋದು. ಆದರೆ ನಮ್ಮ ಸ್ನೇಹಿತರು ಕೇಳಿದ್ದು ಇಮ್ಮಿಡಿಯೇಟಾಗಿ ಈ ಭ್ರಮೆಯಿಂದ ಅಥವಾ ಕಷ್ಟದಿಂದ ದೂರ ಆಗೋದು ಹೇಗೆ, ಈ ನೆಗೆಟಿವ್ ಥಾಟ್ಸ್ನ ಸ್ಟಾಪ್ ಮಾಡೋದು ಹೇಗೆ ಅಂಥೇಳಿ. ಸ್ನೇಹಿತರೆ, ಈ ಕೆಟ್ಟ ಯೋಚನೆಗಳು ಅಥವಾ ನೆಗೆಟಿವ್ ಥಾಟ್ಸ್ ಬರೋ ಅಂಥದ್ದಲ್ಲ, ನಾವು ಅವುಗಳಿಗೆ ಕೊಡ್ತಕ್ಕಂಥ ಎನರ್ಜಿಯಿಂದ ಅವು ಜೀವಂತ ಆಗ್ತಾ ಹೋಗ್ತವೆ. ಉದಾಹರಣೆಗೆ ಹೇಳೋದಾದರೆ, ಯಾರೋ ಒಬ್ಬರು ನಿಮಗೆ ಕೆಟ್ಟದ್ದು ಮಾಡಿರ್ತಾರೆ ಅಂತ ಅಂದ್ಕೊಳ್ಳಿ, ಆ ವ್ಯಕ್ತಿ ಮೇಲೆ ನಿಮಗೆ ಅಸಮಾಧಾನ ಇರುತ್ತೆ, ದ್ವೇಷ ಇರುತ್ತೆ. ಅವಾಗ ಏನಾಗುತ್ತೆ, ಅವ್ರು ಮಾಡಿರೋಂಥ ಮೋಸನ ನೀವು ನೆನೆಸ್ಕೊಳ್ತಾ ಇದ್ರೆ ಏನಾಗುತ್ತೆ, ನಿಮ್ಮ ಬ್ರೈನಿಗೂ ಮತ್ತು ಅವರಿಗೂ ಕನೆಕ್ಷನ್ ಆಗುತ್ತೆ. ಅವಾಗ ಏನಾಗುತ್ತೆ, ನಮ್ಮಲ್ಲಿ ಇರೋವಂತಹ ಎನರ್ಜಿನ, ಅಂದರೆ ಅವ್ರ ಬಗ್ಗೆನೇ ನಾವು ಯೋಚನೆ ಮಾಡ್ತಾ ಇದ್ದಾಗ ಏನಾಗುತ್ತೆ, ನಮ್ಮ ಬ್ರೈನಲ್ಲಿ ಪ್ರೊಡ್ಯೂಸ್ ಆಗೋಂಥ ಎನರ್ಜಿನ ಅವ್ರಿಗೆ ಕಳಿಸ್ತಾ ಇರ್ತೀವಿ. ಉದಾಹರಣೆಗೆ ಹೇಳಬೇಕು ಅಂತಂದರೆ, ಒಂದು ಮೊಬೈಲ್ನಲ್ಲಿ ನಾವು ಒಬ್ಬರ ನಂಬರ್ನ ಡಯಲ್ ಮಾಡಿದರೆ ಅವ್ರ ಜೊತೆ ನಾವೀಗ ಮಾತಾಡ್ಬೋದು. ಸೊ ಕಾಣಿಸೋದಿಲ್ಲ, ವೈರ್ಲೆಸ್ಸಾಗಿ ಕನೆಕ್ಟ್ ಆಗ್ತೀವಿ. ಅದೇ ರೀತಿ ಒಬ್ಬ ತಾಯಿ ಮಗನಿಗೇನಾದರೂ ಎಲ್ಲೋ ಒಂದು ಕಡೆ ತೊಂದರೆ ಆಯಿತು ಅಂತಂದರೆ ತಾಯಿ ಹೃದಯ ಗೊತ್ತಾಗುತ್ತೆ. ಇದರ ಅರ್ಥ ನಾವೆಲ್ಲರೂ ಕನೆಕ್ಟ್ ಆಗಿದ್ದೀವಿ, ಮೆಂಟಲಿ ಪ್ರತಿಯೊಬ್ಬರು ಕನೆಕ್ಟ್ ಆಗಿರ್ತೀವಿ. ಈ ಮೊಬೈಲ್ ನೆಟ್ವರ್ಕ್ ಹೇಗೆ ಕನೆಕ್ಟ್ ಆಗಿರುತ್ತಲ್ಲ, ಈ ಪ್ರಕೃತಿನಲ್ಲಿ ನಾವೆಲ್ಲರೂ ಕನೆಕ್ಟೆಡ್. ಹಾಗಾಗಿ ಕನೆಕ್ಟ್ ಇರೋದ್ರಿಂದ ನಾವು ಯಾರಾದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀವಿ ಅಂದರೆ ಅರ್ಥ ನಮ್ಮ ಎನರ್ಜಿನ ಅವ್ರಿಗೆ ಕೊಡ್ತಾ ಇದ್ದೀವಿ ಅಂತ.
ನಮ್ಮ ಎನರ್ಜಿನ ಆ ಕಳಿಸ್ತಾ ಇದ್ದಾಗ ಏನಾಗುತ್ತೆ, ಸೊ ನಾವು ಸುಸ್ತಾಗ್ತೀವಿ. ಈ ಕೆಟ್ಟ ಯೋಚನೆ ಮಾಡೋರೆಲ್ಲ ತಲೆನೋವು ಬರ್ತಾ ಇರುತ್ತೆ, ಸುಸ್ತಾಗ್ತಾ ಇರ್ತಾರೆ, ಏನು ಕೆಲಸ ಮಾಡ್ದೇನೆ. ಯಾಕೆ ಅಂತಂದರೆ ನಮ್ಮೆಲ್ಲ ಎನರ್ಜಿನೂ ಅವ್ರಿಗೆ ಕೊಡ್ತಾ ಇರ್ತೀವಿ. ಓಕೆ, ಈ ಗ್ರೌಂಡಿಂಗ್ ಟೆಕ್ನಿಕ್ ಸ್ಟಾರ್ಟ್ ಮಾಡಬೇಕಾದ್ರೆ ನಾವು ಮೊದಲೇದಾಗಿ ಆ ಕನೆಕ್ಷನ್ನ ಕಟ್ ಮಾಡಬೇಕು. ಸೊ ಅವ್ರಿಗೊಂದು ಗ್ರೌಂಡಿಂಗ್ ಟೆಕ್ನಿಕ್ಸ್ ಅಂತ ಹೇಳ್ಕೊಟ್ಟಿದ್ದೀನಿ. ಈ ಟೆಕ್ನಿಕ್ಸ್ ಎಲ್ಲ ನಿಮಗೆ ಟೆಂಪ್ರರಿ ಹೆಲ್ಪ್ ಆಗುತ್ತೆ. ನಮ್ಮಲ್ಲಿ ಆ ಆಳವಾದ ಜ್ಞಾನ ಇದ್ದರೆ ಈ ಟೆಕ್ನಿಕ್ಗಳ ಅವಶ್ಯಕತೆ ಇರೋದಿಲ್ಲ. ಸೊ ಹಾಗಾಗಿ ಈ ಮೊದಲಿಗೆ ಯಾರು ಈ ವಿಚಾರಗಳನ್ನ ತಿಳ್ಕೊತಾ ಇದ್ದೀರಾ, ಹಾಗೆ ಈ ಕೆಟ್ಟ ಯೋಚನೆಗಳನ್ನು ನಿಲ್ಲಿಸೋದು ಹೇಗೆ, ಈ ನೆಗೆಟಿವ್ ಥಾಟ್ಸ್ನ ಬರದೇ ಇರೋ ಥರ ನೋಡ್ಕೊಳ್ಳೋದು ಹೇಗೆ ಅಂತ ಒಂದು ಟೆಕ್ನಿಕ್ನ ಹೇಳ್ಕೊಡ್ತೀನಿ. ಇದನ್ನು ನಾವು ಗ್ರೌಂಡಿಂಗ್ ಟೆಕ್ನಿಕ್ ಅಂತ ಕರಿತೀವಿ. ಇದರಲ್ಲಿ ಸುಮಾರು ಟೆಕ್ನಿಕ್ಸ್ ಬರ್ತವೆ, ಆದರೆ ನಾನು ಹೆಚ್ಚಾಗಿ ಯೂಸ್ ಮಾಡ್ತಾಯಿದ್ದೆ ಈ ಮುಂಚೆ. ಇವಾಗ ನನಗೊಂದು ಕೆಟ್ಟ ಯೋಚನೆ ಬರ್ತಾಯಿದೆ ಅಂತ ಅಂದ್ಕೊಳ್ಳೋಣ. ಉದಾಹರಣೆಗೆ ನಮಗೆ ಯಾರೋ ಮೋಸ ಮಾಡಿದ್ದಾರೆ, ಅದು ಪದೇ ಪದೇ ನಮಗೆ ನೆನಪಾಗ್ತಾ ಇರುತ್ತೆ. ಸೊ ನಮಗೆ ಗೊತ್ತಿರುತ್ತೆ ಆ ವಿಚಾರನ ನೆನಪು ಮಾಡ್ಕೋಬಾರ್ದು ಅಂತ. ಸೊ ಅದರಿಂದ ನಮಗೆ ಸುಮ್ಮನೆ ಟೈಮ್ ವೇಸ್ಟು, ನಮಗೆ ನೋವು ಕೊಡ್ತಾ ಇರುತ್ತೆ ಅಂತ. ಆದರೂ ಕೂಡ ನಮ್ಮ ಮನಸ್ಸು ನಮ್ಮ ಕಂಟ್ರೋಲ್ನಲ್ಲಿಲ್ಲ, ಆ ಯೋಚನೆಗಳನ್ನು ತಡೆಯೋಕ್ಕಾಗೋದಿಲ್ಲ ಅನ್ನೋ ಭ್ರಮೆನಲ್ಲಿ ಇರ್ತೀವಿ. ಸೊ ಅಂಥ ಸಂದರ್ಭದಲ್ಲಿ ಈ ಗ್ರೌಂಡಿಂಗ್ ಟೆಕ್ನಿಕ್ನ ಯೂಸ್ ಮಾಡ್ಬೋದು. ಮೊದಲಿಗೆ ನಾವು ಕಣ್ಣು ಮುಚ್ಚಬೇಕು. ಯಾಕೆ ಅಂತಂದರೆ ನಾವು ಒಂದು ನಡೆದಾಡೋ ಪ್ರಾಜೆಕ್ಟ್ರು, ನೀವು ಕಣ್ಣು ಬಿಟ್ಟರೆ ಏನಾಗ್ತಾ ಇರುತ್ತೆ, ಆ ಪ್ರೊಜೆಕ್ಟರ್ ರನ್ ಆಗ್ತಾನೆ ಇರುತ್ತೆ. ಸೊ ಅದನ್ನು ಸ್ವಲ್ಪ ಆ ಪ್ರೆಷರ್ನ ಕಡಿಮೆ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಕಣ್ಣು ಮುಚ್ಚಬೇಕು ನಾವು. ಕಣ್ಣು ಮುಚ್ಚಿ ಆದಮೇಲೆ ಒಂದು ಇಮ್ಯಾಜಿನೇಷನ್ ಮುಖಾಂತರ ಆ ನೆಗೆಟಿವ್ ಥಾಟ್ಸ್ನ ನಾವು ಕರಗಿಸ್ತಾ ಹೋಗ್ತೀವಿ. ಕಣ್ಣು ಮುಚ್ಕೊಳ್ಳಿ, ದೀರ್ಘವಾಗಿ ಉಸಿರಾಡಿ, ಶ್ವಾಸ ಎಳ್ಕೊಳ್ಳಿ, ಶ್ವಾಸ ಬಿಡಿ, ಮತ್ತೆ ಶ್ವಾಸ ಎಳ್ಕೊಳ್ಳಿ, ಮತ್ತೆ ಶ್ವಾಸ ಬಿಡಿ, ಮತ್ತೆ ಶ್ವಾಸ ಎಳ್ಕೊಳ್ಳಿ, ಮತ್ತೆ ಶ್ವಾಸ ಬಿಡಿ. ಈಗ ಒಂದು ಇಮ್ಯಾಜಿನ್ ಮಾಡ್ಕೊಳ್ಳಿ ನಿಮ್ಮ ಮನಸ್ಸಲ್ಲಿ, ಒಬ್ಬ ವ್ಯಕ್ತಿ ಮೋಸ ಮಾಡಿದ್ದಾನೆ, ಅಥವಾ ಒಬ್ಬರು ನಮಗೆ ಅಥವಾ ಒಂದು ಯೋಚನೆ ಪದೇ ಪದೇ ತೊಂದರೆ ಕೊಡ್ತಾ ಇದೆ ಇಂಥವರಿಂದ ಅಂದಮೇಲೆ ನಿಮ್ಮ ತಲೆಗೂ ಮತ್ತು ಅವರ ತಲೆಗೂ ಕಲ್ಪನೆಯಲ್ಲಿ ಕನೆಕ್ಷನ್ ನೋಡ್ಕೊಳ್ಳಿ. ಒಂದು ವೈರ್ ಕನೆಕ್ಟ್ ಆಗಿದೆ, ಅದು ಕೆಂಪು ಬಣ್ಣದಲ್ಲಿದೆ. ಈಗ ನಿಮ್ಮ ಇಮ್ಯಾಜಿನೇಷನಲ್ಲಿ ನೋಡಿ, ನಿಮ್ಮೆಲ್ಲ ಎನರ್ಜಿ ಬಾಡಿಯಿಂದ ಆ ಕೆಂಪು ವೈರ್ ಮುಖಾಂತರ ಆ ವ್ಯಕ್ತಿಗೆ ಹರಿದು ಹೋಗ್ತಾ ಇದೆ. ಯಾಕೆ ಅಂತಂದರೆ ನಾವು ಅವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರೋದ್ರಿಂದ. ಈಗ ನೀವು ಒಂದು ಇಮ್ಯಾಜಿನೇಷನಲ್ಲಿ ಕತ್ರಿ ತಗೊಳ್ಳಿ, ಆ ಬುಡ ಸಮೇತ ಕಟ್ ಮಾಡಿ. ಕಟ್ ಮಾಡಿದ ತಕ್ಷಣ ನೋಡಿ ಆ ವೈರೆಲ್ಲ ಹರ್ಕೊಂಡು ಅವ್ರ ಹತ್ರ ಹೋಯ್ತು. ಈಗ ನಿಮ್ಮ ಬಾಡಿಲಿರೋಂಥ ಎನರ್ಜಿ ಅಲ್ಲಿ ಹರಿದು ಹೋಗ್ತಾ ಇಲ್ಲ, ನಿಮ್ಮಲ್ಲೇ ಉಳೀತು. ಅದಾದ ಮೇಲೆ ನಿಮ್ಮ ತಲೆಯ ಸುತ್ತ ಒಂದು ಗಾಜಿನ ಗೋಡೆಯನ್ನು ನಿರ್ಮಿಸ್ಕೊಳ್ಳಿ. ನಿಮ್ಮ ಕಲ್ಪನೆಯಲ್ಲಿ ನಿಮ್ಮ ತಲೆಯ ಸುತ್ತ ಒಂದು ಗಾಜಿನ ಗೋಡೆ ತಿರುಗ್ತಾ ಇರಲಿ. ಆ ಗಾಜಿನ ಗೋಡೆಯನ್ನು ಗಮನಿಸಿ. ನಿಮ್ಮ ತಲೆಯ ಸುತ್ತಲೂ ಸುತ್ತುತ್ತಾ ಇದೆ ಅಂತ ಅಂದ್ಕೊಳ್ಳಿ. ಅದನ್ನು ಗಮನಿಸಿ. ಇದು ಒಂದು ವಿಶೇಷ ಗಾಜಿನ ಗೋಡೆ. ಆ ಗಾಜಿನ ಗೋಡೆ ನಿಮ್ಮ ಸುತ್ತಲೂ ಸುತ್ತುತ್ತಾ ಇದೆ. ಆ ಗಾಜಿನ ಗೋಡೆ ನಿಮ್ಮನ್ನು ಕಾಪಾಡೋಕ್ಕೆ ಇರೋದು. ಅದನ್ನು ಪೂರ್ಣವಾಗಿ ಗಮನಿಸಬೇಕು. ನೀವು ಎಷ್ಟು ಚೆನ್ನಾಗಿ ಗಮನಿಸ್ತೀರೋ ಆ ಗಾಜಿನ ಗೋಡೆ ಇರೋದನ್ನು ಅಷ್ಟು ಫಲ ಸಿಗುತ್ತೆ. ನಿಮ್ಮ ತಲೆ ಹತ್ರ ಬರೋ ಅಂಥ ಕೆಟ್ಟ ಯೋಚನೆಗಳು, ನೆಗೆಟಿವ್ ಥಾಟ್ಸ್, ಅದಕ್ಕೆ ಕೆಂಪು ಕಲರ್ ಬಾಲ್ನ ಕಲ್ಪನೆ ಮಾಡ್ಕೊಳ್ಳಿ. ಆ ಆ ಮೋಸ ಮಾಡಿರೋವಂಥ ವ್ಯಕ್ತಿ ಆ ನೆಗೆಟಿವ್ ಎನರ್ಜಿನ ಕೆಂಪು ಬಾಲ್ ಮಾಡಿಬಿಟ್ಟು ನಿಮ್ಮ ಹತ್ರ ಮತ್ತೆ ಕಳಿಸೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಈಗ ಆ ಬಾಲ್ಗಳ ಹತ್ರ ಬರ್ತಿದೆ. ಆ ಗೋಡೆಗೆ ಹೊಡೆದುಬಿಟ್ಟು ಬೌನ್ಸ್ ಆಗಿ ಮತ್ತೆ ಯಾರು ನಿಮಗೆ ಆ ಥಾಟ್ಸ್ಗಳನ್ನು ಕಳಿಸ್ತಿರ್ತಾರೋ ಅವ್ರ ಹತ್ರನೇ ವಾಪಸ್ ಹೋಗ್ತಾ ಇದೆ. ಅದನ್ನ ಗಮನಿಸಿ. ನಿಮಗೆ ಯಾರೋ ಒಬ್ಬರು ಕೆಟ್ಟದ್ದು ಮಾಡಿದ್ದಾರೆ, ಆ ಯೋಚನೆ ನಿಮಗೆ ಪದೇ ಪದೇ ಬರ್ತಾ ಇತ್ತು ಅಂತ ಅಂದರೆ ಅವರು ಕಳಿಸೋ ಅಂಥ ಆ ಕೆಟ್ಟ ಯೋಚನೆ ಆ ಕೆಂಪು ಬಾಲ್ನ ರೂಪದಲ್ಲಿ ನಿಮ್ಮ ಹತ್ರ ಬರ್ತಾ ಇದೆ ಅಂದಾಗ ನಿಮ್ಮಲ್ಲಿರೋ ಅಂಥ ಈ ಗಾಜಿನ ಗೋಡೆ ನಿಮ್ಮ ಹತ್ರ ಬರೋಕೆ ಬಿಡ್ತಾ ಇಲ್ಲ. ಆ ಬಾಲು ಆ ಗಾಜಿನ ಗೋಡೆಗೆ ಹೊಡೆದು ಬೌನ್ಸ್ ಆಗಿ ಮತ್ತೆ ಅದೇ ವ್ಯಕ್ತಿ ಹತ್ರ ಹೋಗ್ತಾ ಇದೆ. ಅದನ್ನು ಗಮನಿಸಿ, ಆ ವಿಜುವಲ್ಸ್ನ ಫೀಲ್ ಮಾಡಿ. ನೀವು ನಿಮ್ಮ ಬ್ರೈನಿಂದ ಕ್ರಿಯೇಟ್ ಮಾಡಿರೋವಂಥ ಆ ಗಾಜಿನ ಗೋಡೆ ಆ ಕೆಂಪು ಬಾಲ್ಗಳನ್ನು ನಿಮ್ಮ ತಲೆಯ ಹತ್ರ ಬರೋದಕ್ಕೆ ಬಿಡ್ತಾ ಇಲ್ಲ. ಆ ಗಾಜಿನ ಗೋಡೆಗೆ ಹೊಡೆದು ಮತ್ತೆ ವಾಪಸ್ ಹೋಗ್ತಾ ಇದೆ. ಆ ಗಾಜು ನಿಮ್ಮನ್ನು ಸಂಪೂರ್ಣವಾಗಿ ರಕ್ಷಿಸ್ತಾ ಇದೆ ಆ ನೆಗೆಟಿವ್ ಬಾಲ್ಸಿಂದ. ಅದನ್ನ ಗಮನಿಸಿ. ಒಂದು ಬಾಲು ಯಾರೋ ನಿಮಗೆ ಕೆಟ್ಟದ್ದು ಬೈದಿದ್ದಾಗಿರ್ಬೋದು, ಇನ್ನೊಬ್ಬರು ಯಾರೋ ನಿಮಗೆ ಕೆಟ್ಟದ್ದು ಮಾಡಿದ್ದಾಗಿರ್ಬೋದು, ಅಥವಾ ಕಷ್ಟ ಸಾಲ ಅನ್ನೋ ಬಾಲ್ಗಳಾಗಿರ್ಬೋದು. ಅವೆಲ್ಲ ಬರ್ತಾ ಇದ್ದಾವೆ, ಆ ಗಾಜಿಗೆ ಬಡ್ದ್ಬಿಟ್ಟು ತುಂಬ ದೂರ ಹೋಗ್ತಾ ಇದ್ದಾವೆ. ನಿಮ್ಮ ತಲೆ ಸಂಪೂರ್ಣವಾಗಿ ಸುರಕ್ಷಿತವಾಗಿದೆ. ನಿಮ್ಮ ತಲೆ ಹಸಿರು ಬಣ್ಣದಲ್ಲಿದೆ. ಯಾಕೆ ಅಂತಂದರೆ ಕೆಂಪು ಬಣ್ಣದಲ್ಲಿರುವಂಥ ಆ ಬಾಲು ನಿಮಗೆ ಹತ್ರನೇ ಬರ್ತಾ ಇಲ್ಲ, ಆ ಗಾಜಿನ ಗೋಡೆಗೆ ಬಡಿದ್ಬಿಟ್ಟು ತುಂಬ ದೂರ ಹೋಗ್ತಾ ಇದ್ದಾವೆ. ಹಾಗಾಗಿ ನಿಮ್ಮ ದೇಹ ತುಂಬ ಹಗೂರ ಅನ್ನಿಸ್ತಾ ಇದೆ. ನಿಮ್ಮ ತಲೆನೂ ಕೂಡ ಖಾಲಿಯಾಗಿದೆ. ಖಾಲಿ ಆಗಿರೋದ್ರಿಂದ ನಿಮ್ಮ ತಲೆ ಮತ್ತು ದೇಹ ಸಂಪೂರ್ಣವಾಗಿ ಹಸಿರು ಬಣ್ಣಕ್ಕೆ ತಿರುಗಿದೆ. ನಿಮ್ಮ ದೇಹ ಹಸಿರು ಬಣ್ಣದಲ್ಲಿರೋದನ್ನ ಗಮನಿಸಿ.
ನಿಮಗೆ ತುಂಬ ಖುಷಿ ಆಗ್ತಾ ಇದೆ. ಯಾಕೆ ಅಂತಂದರೆ ನಿಮ್ಮ ಹತ್ರ ಬರೀ ಪಾಸಿಟಿವ್ ಥಾಟ್ಸ್ ಮಾತ್ರ ಉಳ್ಕೊಂಡಿದೆ ನಿಮ್ಮ ತಲೆಯಲ್ಲಿ. ಆ ಖುಷಿನ ಫೀಲ್ ಮಾಡಿ, ಆ ಲೈಟ್ನೆಸ್ನ ಫೀಲ್ ಮಾಡಿ. ನಿಮ್ಮ ಬ್ರೈನಿಗೆ ಹೇಳ್ತಾ ಇದ್ದೀರಾ, ಈ ಗಾಜಿನ ಗೋಡೆ ನನಗೆ ಯಾವಾಗ ಯಾವಾಗ ನೆಗೆಟಿವ್ ಥಾಟ್ಸ್ ಬರೋಕ್ಕೆ ಶುರು ಆಗುತ್ತೋ ಆ ಕ್ಷಣಕ್ಕೆ ಮುಂಚೆ ಈ ಗಾಜಿನ ಗೋಡೆ ತಕ್ಷಣವೇ ನಿಮ್ಮ ತಲೆಯಿಂದ ಹೊರಗಡೆ ಬಂದು ನಿಮ್ಮ ತಲೆಯನ್ನು ಆ ನೆಗೆಟಿವ್ ಥಾಟ್ಸಿಂದ ಕಾಪಾಡುತ್ತೆ. ಇದು ಕಂಟಿನ್ಯೂಸ್ ಆಗುತ್ತೆ. ಹಾಗಾಗಿ ನೀವು ಯಾವತ್ತೂ ಸುರಕ್ಷಿತವಾಗಿರ್ತೀರ. ಸಮಾಧಾನದಲ್ಲಿ ನೀವು ಅನುಭವಿಸ್ತಿರೋ ಅಂಥ ಶಾಂತಿನ ಗಮನಿಸಿ, ಅದನ್ನು ಫೀಲ್ ಮಾಡಿ. ಈಗ ನಿಮಗೆ ಖುಷಿ ಆಗ್ತಾ ಇದೆ. ನಿಮ್ಮ ಇಡೀ ದೇಹ ಪ್ಯೂರ್ ಆಗಿದೆ, ಒಳ್ಳೆಯ ವಿಚಾರಗಳಿಂದ ತುಂಬಿದೆ, ಹಾಗಾಗಿ ಹಸಿರು ಬಣ್ಣಕ್ಕೆ ತಿರುಗಿದೆ. ಆ ದೇಹ ನೋಡ್ತಾ ನಿಮಗೆ ಖುಷಿ ಆಗ್ತಾ ಇದೆ. ಹಗೂರಾಗಿರೋ ತಲೆ ನಿಮಗೆ ಖುಷಿ ಕೊಡ್ತಾ ಇದೆ. ಖಾಲಿ ಮನಸ್ಸಾಗಿದೆ. ಸ್ಟ್ರಾಂಗ್ ಆಂಟಿವೈರಸ್ನ ಗಾಜಿನ ರೂಪದಲ್ಲಿ ನಿಮ್ಮ ತಲೆ ಸುತ್ತ ಹಾಕ್ಕೊಂಡಿದ್ದೀರ. ಆ ಖುಷಿ ಭಾವದಲ್ಲೇ ನಿಧಾನ ಕಣ್ಬಿಡಿ. ಸ್ನೇಹಿತರೆ, ಈ ರೀತಿ ಎಷ್ಟೋ ಗ್ರೌಂಡಿಂಗ್ ಟೆಕ್ನಿಕ್ಗಳಿದ್ದಾವೆ. ಇದನ್ನು ನೀವು ಕೂಡ ಡೆವಲಪ್ ಮಾಡ್ಕೋಬೋದು. ಇದು ಹೇಗೆ ವರ್ಕ್ ಆಗುತ್ತೆ ಅಂತ ಅಂದರೆ, ನಮ್ಮ ಬ್ರೈನಲ್ಲಿ ಸಬ್ಕಾನ್ಷಿಯಸ್ ಮೈಂಡ್ ಅಂತ ಒಂದಿದೆ. ಹತ್ತು ಪರ್ಸೆಂಟ್ ನಮ್ಮದು ಲಾಜಿಕ್ ಮೈಂಡ್ ಇತ್ತು ಅಂತ ಅಂದರೆ ತೊಂಬತ್ತು ಭಾಗ ಸಬ್ಕಾನ್ಷಿಯಸ್ ಮೈಂಡ್ ಇರುತ್ತೆ. ನಮ್ಮ ಎಲ್ಲ ದೇಹದ ಚಟುವಟಿಕೆಗಳು ಆಟೋಮೆಟಿಕ್ಕಾಗಿ ನಡೆಯೋದಕ್ಕೆ ಅದೇ ಕಾರಣ. ಅದು ಲಿಟ್ರಲಿ ಒಂದು ಮಗು ಥರ, ನಾವೇನು ಹೇಳಿದ್ರೂ ಕೂಡ ಅದು ನಂಬುತ್ತೆ. ಇದು ನಿಜನ ಸುಳ್ಳ ಅಂತ ತರ್ಕ ಮಾಡಲ್ಲ. ಹಾಗಾಗಿ ನಾವೇನು ಮಾಡ್ತೀವಿ, ಈ ಇಮ್ಯಾಜಿನೇಷನ್ ಮುಖಾಂತರ ಆ ನೆಗೆಟಿವ್ ಥಾಟ್ಸ್ಗಳಿಗೆ ಒಂದು ರೂಪ ಮತ್ತು ಬಣ್ಣ ಕೊಡೋ ಮುಖಾಂತರ ನಾವು ಆ ಬ್ರೈನಿಗೆ ಅರ್ಥ ಮಾಡಿಸ್ತೀವಿ. ಇಂತಹ ಯೋಚನೆಗಳನ್ನು ನನ್ನ ಹತ್ರ ತರಬೇಡ, ದೂರ ಕಳಿಸು ಅಂತ. ಯಾಕೆ ಅಂತಂದರೆ ಸಬ್ಕಾನ್ಷಿಯಸ್ ಮೈಂಡ್ ಲೆವೆಲಲ್ಲಿ ನಾವು ಕನ್ನಡ, ಇಂಗ್ಲೀಷ್ ಅಥವಾ ಯಾವುದೇ ಭಾಷೆನ ಮಾತಾಡಿ ಅರ್ಥ ಮಾಡಿಸೋಕ್ಕಾಗೋದಿಲ್ಲ. ಬ್ರೈನಿಗೆ, ಅದರಲ್ಲೂ ಸಬ್ಕಾನ್ಷಿಯಸ್ ಮೈಂಡಿಗೆ ಅರ್ಥ ಆಗೋದು ಒಂದೇ ಭಾಷೆ, ಪಿಕ್ಚರ್ ಲ್ಯಾಂಗ್ವೇಜ್. ಫೋಟೋ ಮುಖಾಂತರ ಅಥವಾ ವೀಡಿಯೋಸ್ ಮುಖಾಂತರ ಅರ್ಥ ಮಾಡಿಸ್ಬೋದು. ಅದಕ್ಕೆ ನಾವು ಇಮ್ಯಾಜಿನ್ ಮಾಡೋದು, ಒಂದು ಬಾಲ್ ಇತ್ತು, ಒಂದು ಗ್ಲಾಸಿನ ಗೋಡೆ ಇತ್ತು ಅಂತ. ಸೊ ಯಾವತ್ತಾದರೂ ನಿಮಗೆ ಒಂದು ಕೆಟ್ಟ ಯೋಚನೆ ಕಾಡ್ತಾ ಇದೆ ಅಂತ ಅಂದರೆ, ಅಥವಾ ತಲೆ ನೋಯ್ತಿದೆ, ಬೇಡವಾದ ಯೋಚನೆಗಳು ಬರ್ತಾ ಇದ್ದಾವೆ ಅಂತ ಅಂದರೆ, ಜಸ್ಟ್ ಈ ಥರ ಒಂದು ಗ್ರೌಂಡಿಂಗ್ ಟೆಕ್ನಿಕ್ನ ಇಟ್ಕೊಳ್ಳಿ, ನಿಮಗೆ ವರ್ಕ್ ಆಗೋವಂಥದ್ದು. ಒಂದು ಪ್ರಶಾಂತ ಜಾಗದಲ್ಲಿ ಕೂತ್ಕೊಳ್ಳಿ, ಕೂತ್ಕೊಂಡ್ಬಿಟ್ಟು ಇದನ್ನು ಬಳಸಿ. ಸ್ನೇಹಿತರೆ, ಈ ಜಗತ್ತೆಲ್ಲ maya. ಸುಖವಾಗಿ ಬದುಕೋದಕ್ಕೆ ನಾವು ಹೊರಗಡೆ ಹುಡುಕ್ಬೇಕಾಗಿಲ್ಲ, ನಮ್ಮ ಅಂತರ್ಮುಖದಲ್ಲೇ ಇದೆ. ಅದನ್ನು ಹೇಳ್ತಾ ಮತ್ತೆ ಸಿಗೋಣ. ನಮಸ್ಕಾರ.